ಮಾನ್ವಿ ಪಟ್ಟಣದ 25ನೇ ವಾರ್ಡಿನ ಕರಡಿಗುಡ್ಡ ರಸ್ತೆಯ ಗೌಸಿಯಾ ಮಸೀದಿ ಹತ್ತಿರದಲ್ಲಿ ಖಾಲಿ ನಿವೇಶನದಲ್ಲಿ ಅನೇಕ ದಿನಗಳಿಂದ ಬಿರಿಯಾನಿಗೆ ಬಳಸುವ ಮಸಾಲೆ ಪದಾರ್ಥಗಳಿಗೆ ಕೆಮಿಕಲ್ ಮಿಶ್ರಣ ದಂಧೆ ನಡೀತಾ ಇದೆ.
ಸಾರ್ವಜನಿಕರ ಹೇಳಿಕೆ ಮೇರೆಗೆ ಮಾನ್ವಿ ತಾಲೂಕು ಆಹಾರ ನಿರೀಕ್ಷಕ ದೇವರಾಜು ಹಾಗೂ ಸಿಂಧನೂರು ತಾಲೂಕು ಆಹಾರ ಸಂರಕ್ಷಣಾ ಅಧಿಕಾರಿ ಗುರುರಾಜ್ ಹಾಗೂ ಪುರಸಭೆ ಆಹಾರ ನಿರೀಕ್ಷಕರಾದ ಮಹೇಶ್ ಕುಮಾರ್ ಪೊಲೀಸ್ ಸಿಬ್ಬಂದಿ ನೇತೃತ್ವದಲ್ಲಿ ದಾಳಿ ನಡೆಸಿ ಕಲಬೆರಕೆ ಮಾಡುತ್ತಿರುವುದನ್ನು ಪತ್ತೆ ಹಚ್ಚಿ ಸ್ಥಳದಲ್ಲಿ ಆಹಾರ ಪದಾರ್ಥಗಳನ್ನು ಕಲಬೆರಕೆ ಮಾಡುವುದಕ್ಕೆ ಬಳಸುತ್ತಿದ್ದ ರಾಸಾಯನಿಕ ಬಣ್ಣ, ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಹಾಗೂ ಕಲಬೆರಕೆ ಮಾಡಲಾದ ಆಹಾರ ಮಸಾಲೆ ಪದಾರ್ಥಗಳನ್ನು ವಶಪಡಿಸಿಕೊಂಡು ಅಗತ್ಯ ಕಾನೂನು ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಮಾನ್ವಿ ತಾಲೂಕು ಆಹಾರ ನಿರೀಕ್ಷಕ ದೇವರಾಜ್ ಮಾತನಾಡಿ, ತಹಶೀಲ್ದಾರ್ ಅವರ ಮಾರ್ಗದರ್ಶನದಲ್ಲಿ ಆಹಾರ ಕಲಬೆರಕೆ ಮಾಡುತ್ತಿರುವ ಖಚಿತವಾದ ಮಾಹಿತಿಯ ಮೇರೆಗೆ ದಾಳಿ ನಡೆಸಿ ಸ್ಥಳದಲ್ಲಿ ಕಲಬೆರಕೆ ಅರಿಶಿನ ಕಡಲೆಕಾಳು, ಕೆಂಪು ಕಡಲೆಕಾಳು, ಧನಿಯಾ ಕಾಳು, ಮೆಣಸು, ನೀಲಗಿರಿ ಎಲೆ, ಕೆಂಪು ಕೊಬ್ಬರಿ, ಮಸಾಲೆ ಚಕ್ಕೆ ಸೇರಿದಂತೆ ಒಟ್ಟು 842 ಕೆಜಿಯಷ್ಟು ಕಳಪೆ ಹಾಗೂ ಕಲಬೆರಕೆ ಆಹಾರ ಧಾನ್ಯವನ್ನು ಜಪ್ತಿ ಮಾಡಿ ಜಿಲ್ಲಾ ಆಹಾರ ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಲಾಗುವುದು ಎಂದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
25ನೇ ವಾರ್ಡಿನಲ್ಲಿ ಇವತ್ತು ಸಿಕ್ಕಿರುವ ವಸ್ತುಗಳು ವಿಷಪೂರಿತವಾಗಿ ಅನ್ನ ಅಲ್ಲಿ ಕಲಸಿ, ಬೇಳೆಯಲ್ಲಿ ಕಲಸಿ ಮಾಡವು ಕೆಲಸ, ಭೋಜನ ಮಸಾಲಗಳು ಮಾಡಿದ್ದಾರೆ. ಇದು ಯಾರು ಮಾಡಿದ್ದಾರೆ? ಕಿಡಿಗೇಡಿಗಳು. ಇವರಿಗೆ ತಕ್ಷಣನೇ ಬಂಧಿಸಬೇಕು. ಮೇಲಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಯಾಕಂದ್ರೆ ಗಮನಕ್ಕೆ ಯಾಕೆ ತರ್ತಾ ಇದೀವಿ ಅಂದ್ರೆ, ಇಲ್ಲಿ ರೋಡ್ ಓಪನ್ ರೋಡಿನಲ್ಲಿ ಇವ್ರು ಹಾಕಿ ಈ ತರ ಮಾಡ್ತಾ ಇದಾರ. ಇವತ್ತು ಗೊತ್ತಾಗಿದೆ ನಮ್ಮ ಸಂಘಟನೆದವರಿಗೆ, ಅವರು ಇಲ್ಲಿವರೆಗೆ ಬಂದು ನೋಡಿದ್ದಾರೆ. ಇಲ್ಲ ಅಂದ್ರೆ ಯಾವ್ದಾರ ಆಡ್ಕೆಂತ ಹುಡುಗರು ಬಾಯಿನಲ್ಲಿ ಹಾಕೊಂಡು ಹೋದ್ರೆ ಏನನ ಆದ್ರೆ ಇವತ್ತು ಕ್ಯಾನ್ಸರು ಅದು ಇದು ಉತ್ಪಾದನೆ ಆಗೋದು ಇದರಿಂದ ಸರ್. ಇದು ಕಲರ್ ನೋಡ್ರಿ, ಹಚ್ಚಿ 3 ತಾಸಾಯ್ತು, 4 ಸಲ ತೊಳೆದಿನಿ, ಇನ್ನವರಿಗೆ ಹೋಗಿಲ್ಲ ಇದು.
ಇಲ್ಲಿ ಗೊತ್ತಿದೆ, ಇಲ್ಲಿ ಗೊತ್ತಿದೆ, ಆದ್ರೆ ಯಾರು ಹೇಳ್ತಾ ಇಲ್ಲ, ಅಧಿಕಾರಿಗಳು ಹೇಳ್ತಾ ಇಲ್ಲ. ಅವ್ರಿಗೆಲ್ಲ ಮಾಹಿತಿ ಇದೆ. ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ಇದ್ರ ಮೇಲೆ ಒತ್ತಡ ಬಂದಿದೆ ಅಧಿಕಾರಿಗಳ ಮೇಲೆ, ಹಾಗಾಗಿ ಹೇಳ್ತಾ ಇಲ್ಲ. ಅವರು ಹೋದ್ರು ಅವ್ರು ಯಾವುದೇ ರೀತಿ ಹೇಳ್ತಾ ಇಲ್ಲ. ಅವ್ರಿಗೆಲ್ಲ ಗಮನದಲ್ಲಿದೆ ಇದು, ಅವರಲ್ಲಿ ವಿಡಿಯೋ ಇದೆ. ಆ ವಿಡಿಯೋ ಆಧಾರದ ಮೇಲೆ ಆರೋಪಿಗಳನ್ನು ಬಂಧಿಸಬೇಕು, ವಿಚಾರಣೆ ಒಳಪಡಿಸಿದ್ರೆ ಎಲ್ಲರೂ ಬರ್ತಾರೆ ಇದರಲ್ಲಿ.
ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ಕಂಡು ಬಂದ್ರು ಗುಣ ಇದು ಒಂದೇ ಅಲ್ಲ, ಇನ್ನು ಬೇರೆ ಬೇರೆ ಕಡೆ ಅಂತ ಇದಂತೂ ಸ್ಪಷ್ಟವಾಗಿ ಕಾಣಕತ್ತಿದೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಮಾನ್ವಿ ಪಟ್ಟಣದಲ್ಲಿ, ಮಾನ್ವಿ ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಇದ್ದಷ್ಟು ಬೇಜವಾಬ್ದಾರಿ ಅಧಿಕಾರಿಗಳು ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಸಿಗಲ್ಲ, ಎಲ್ಲಿ ಸಿಗಲ್ಲ. ನೀವು ಯಾವುದೇ ಒಂದು ದೂರು ಕೊಡ್ರಿ, ಅವ್ರು ಅಡ್ಜಸ್ಟ್ಮೆಂಟ್ ಮಾಡಿಬಿಡ್ತಾರೆ. ಸಾರ್ವಜನಿಕರು ಯಾವುದೇ ದೂರು ಕೊಡ್ರಿ, ಅದಕ್ಕೆ ಯಾವುದೇ ಸ್ಪಂದನೆ ಕೊಡೋದಿಲ್ಲ, ಅದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ. ಸಂಬಂಧಪಟ್ಟವ್ರ ಮ್ಯಾಗ ಕ್ರಮ ಕೈಗೊಳ್ಳುವಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ಮಾನ್ವಿ ತಾಲೂಕಿನಲ್ಲಿ ಈ ಆಡಳಿತ ಎಂಬುದು ನಿಷ್ಪಕ್ಷ ಆಗಿಬಿಟ್ಟೈತೆ. ಅದು ಯಾವುದು ಆಡಳಿತ ಎಂಬುದೇ ಇಲ್ಲ. ಯಾವುದಕ್ಕೂ ಜವಾಬ್ದಾರಿ ಇರಲಾರ್ದಂತ ಬೇಜವಾಬ್ದಾರಿ ಅಧಿಕಾರಿಗಳನ್ನೇ ಇಲ್ಲಿ ತಂದಾಕ್ಯಾರ. ಯಾರು ಕ್ಲಾಸ್ 1 ಆಫೀಸರ್ಗಳಿಲ್ಲ. ಸಂಬಂಧಪಟ್ಟ ಶಾಸಕರಾಗಲಿ, ಸಚಿವರಾಗಲಿ, ಇಲ್ಲಿ ಎಲ್ಲ ಸಾಕಷ್ಟು ದೂರುಗಳಿದ್ದರೂ ಸಹಿತ ಅಧಿಕಾರಿಗಳ ವಿರುದ್ಧ ಇವತ್ತು ಯಾವುದೇ ರೀತಿ ಕ್ರಮ ಕೈಗೊಳ್ಳಲು ಸಂಪೂರ್ಣ ವಿಫಲರಾಗ್ಯಾರ. ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಈ ಒಂದು ತಾಲೂಕು ಆಡಳಿತ ಮಂಡಳಿ.